ನಮಸ್ಕಾರ. ಇವತ್ತು ಒಂದು ಅಪರೂಪದ ಸುದ್ದಿಯ ಬಗ್ಗೆ ಮಾತಾಡೋದಿದೆ. ವೆನೆಜುವೆಲಾದ ವಿಪಕ್ಷದ ನಾಯಕಿ Maria Corina Machado ಅವರು ಅಮೆರಿಕಕ್ಕೆ ಹೋಗಿ ಅಮೆರಿಕದ ರಾಜಧಾನಿ ವಾಷಿಂಗ್ಟನ್ ಡಿಸಿಯಲ್ಲಿ ಅಲ್ಲಿನ ಅಧ್ಯಕ್ಷ DonaldTrump ಅವರನ್ನ ಭೇಟಿ ಮಾಡಿ ಅವರಿಗೆ ಕಳೆದ ವರ್ಷ ಕೊಟ್ಟಂತಹ ನೊಬೆಲ್ ಶಾಂತಿ ಪುರಸ್ಕಾರದ ಒಂದು ಪದಕ ಏನಿತ್ತು ಅದನ್ನ ಟ್ರಂಪ್ ಅವರಿಗೆ ಕೊಟ್ಟಿದ್ದಾರೆ. ಕೊಡುವಾಗ ಅವರು ಹೇಳಿದ್ದಾರೆ, ನಮ್ಮ ದೇಶದಲ್ಲಿ ಏನು ಶಾಂತಿ ನೆಲೆಸಲಿಕ್ಕೆ ಅಥವಾ ಒಂದು ಹಾಹಾಕಾರ ಏನು ಇತ್ತು, ಇವರು ನಿಕೋಲಾಸ್ ಮಡೂರೋ ಅವರ ಸರ್ಕಾರ ಇದ್ದಾಗ ಅವರನ್ನ ಬಂದಿ ಮಾಡಿಕೊಂಡು ಖೈದಿ ಮಾಡಿಕೊಂಡು ಅಮೆರಿಕಕ್ಕೆ ತಗೊಂಡು ಹೋಗಿ ಅಲ್ಲಿನ ಸರ್ಕಾರವನ್ನ ಬೀಳಿಸೋದ್ರಲ್ಲಿ ಏನು ಪ್ರಮುಖ ಪಾತ್ರ ವಹಿಸಿದ್ರು DonaldTrump, ಅದಕ್ಕಾಗಿ ಒಂದು ಧನ್ಯವಾದಗಳನ್ನ ತಿಳಿಸ್ತಾ ಆ ಪದಕವನ್ನ ಅವರಿಗೆ ಕೊಟ್ಟಿದ್ದಾರೆ. ಏನ್ ಹೇಳ್ತಾ ಅಂದ್ರೆ, ವೆನೆಜುವೆಲಾದ ಜನರ ಪರವಾಗಿ ಅಥವಾ ನನ್ನ ವೈಯಕ್ತಿಕ ಪರವಾಗಿ ನಾನು ಧನ್ಯವಾದಗಳನ್ನ ಹೇಳ್ತಾ ಈ ಪದಕವನ್ನ ನಾನು ಟ್ರಂಪ್ ಅವರಿಗೆ ಕೊಡ್ತಾ ಇದ್ದೀನಿ ಅಂತ ಹೇಳಿ ಆ ಒಂದು ಪದಕವನ್ನು ಕೊಟ್ಟು ಒಂದು ಫೋಟೋ ಹಾಕೊಂಡಿದ್ದಾರೆ. ಟ್ರಂಪ್ ಅವರು ಅದನ್ನು ತಗೊಂಡಿದ್ದಾರಾ ಇಲ್ವಾ ಅನ್ನೋದ್ರ ಬಗ್ಗೆ ನಿಖರವಾದ ಒಂದು ಮಾಹಿತಿ ಇಲ್ಲದೆ ಇದ್ರು ಟ್ರಂಪ್ ಅವರು ಸುದ್ದಿ ಮಾಧ್ಯಮಗಳಲ್ಲಿ ಹೇಳಿರೋದು, ಅವರು ನನಗೆ ಕೊಟ್ಟಿರೋದು ತುಂಬಾ ಖುಷಿಯ ಸಂಗತಿಯಾಗಿದೆ. ಇದನ್ನ ನಾನು ಅಕ್ಸೆಪ್ಟ್ ಮಾಡ್ತಿದ್ದೀನಾ ಇಲ್ವಾ ಅನ್ನೋದನ್ನ ಅವರು ಹೇಳಿಲ್ಲ, ನಾನು ಒಪ್ಕೊಳ್ತಿದ್ದೀನಾ ಇಲ್ವಾ ಅಂತ. ಆದ್ರೆ ಒಂದ್ ರೀತಿಯಲ್ಲಿ ನನಗೆ ಅವ್ರ ಬಗ್ಗೆ ಗೌರವ ಇದೆ, ಅವ್ರಿಗೂ ನನ್ನ ಬಗ್ಗೆ ಗೌರವ ಇದೆ, ಮ್ಯೂಚುವಲ್ ರೆಸ್ಪೆಕ್ಟ್ ಇದೆ ಅನ್ನೋ ರೀತಿ ಮಾತಾಡಿದ್ದಾರೆ. ಇದೇನೇ ಇದ್ರು ಇದು ಯಾಕೆ ಹೇಗ್ ಮಾಡಿದ್ರು, ಇದು ಮಾಡೋದು ಸರಿನಾ ತಪ್ಪಾ, ಅಥವಾ ಇದು ಮಾಡಿದ್ರೆ ಇದರಲ್ಲಿ ಏನಾದ್ರೂ ಪ್ರಾಬ್ಲಮ್ಸ್ ಇದೆಯಾ, ಇವೆಲ್ಲ ಪ್ರಶ್ನೆಗಳು ಉದ್ಭವ ಆಗುತ್ತೆ. ಮೊದಲನೇದಾಗಿ ನೊಬೆಲ್ ಸಂಸ್ಥೆ ಮೊದಲಿಂದ ಸಾರಾಸಗಟಾಗಿ ಹೇಳ್ಬಿಟ್ಟಿದೆ, ನೊಬೆಲ್ ಶಾಂತಿ ಪುರಸ್ಕಾರವನ್ನ ಅಥವಾ ಬೇರೆ ಯಾವುದೇ ನೊಬೆಲ್ ಪುರಸ್ಕಾರವನ್ನ ಒಬ್ಬರಿಂದ ಇನ್ನೊಬ್ಬರಿಗೆ ಹಸ್ತಾಂತರ ಮಾಡೋದಕ್ಕಾಗೋದಿಲ್ಲ ಅಂತ. ಹಾಗಾಗಿ Maria Corina Machado ಅವರು ಕೊಟ್ಟಿರುವಂತಹ ಪದಕ ಏನಿದೆ ಅದು ಬರೀ ಪದಕವನ್ನು ಮಾತ್ರ ಹಸ್ತಾಂತರ ಮಾಡ್ದಂಗೆ ಆಗುತ್ತೆ ಹೊರತು ಡೊನಾಲ್ಡ್ ಟ್ರಂಪ್ಗೆ ಶಾಂತಿ ಪುರಸ್ಕಾರ ಬಂತು ಅನ್ನೋ ರೀತಿ ಅದೇನು ಬದಲಾವಣೆ ಆಗೋದಿಲ್ಲ. ಒಂದು. ಇನ್ನೊಂದು ಎರಡನೇದು, ನೊಬೆಲ್ ಶಾಂತಿ ಪುರಸ್ಕಾರ ನನಗೆ ಬೇಕಾಗಿತ್ತು ಅಂತ ಟ್ರಂಪ್ ಅವ್ರು ಹೇಳ್ತಿದ್ರು, ಅದವರಿಗೆ ಸಿಕ್ಕಿದಷ್ಟೇ ಖುಷಿ ಈಗ ಟ್ರಂಪ್ ಅವ್ರಿಗೆ ಆಗ್ತಿದೆ. ಆದ್ರೆ ಅದು ಪಾಶ್ಚಿಮಾತ್ಯ ಸಮಾಜದಲ್ಲಿ ಒಬ್ಬರಿಗೆ ದಕ್ಕಂತಹ ಒಂದು ಪಾರಿತೋಷಿಕ, ಒಬ್ಬರಿಗೆ ದಕ್ಕಂತಹ ಒಂದು ಪುರಸ್ಕಾರವನ್ನ ಇನ್ನೊಬ್ಬರಿಗೆ ಕೊಡೋದು ಅಥವಾ ಇನ್ನೊಬ್ಬರು ಅದನ್ನ ಕಸಿದುಕೊಳ್ಳೋದು, ಅದು ಪಾಶ್ಚಿಮಾತ್ಯ ಸಮಾಜದಲ್ಲಿ ಅದನ್ನ ಒಂದು ರೀತಿ ಒಪ್ಕೊಳ್ಳೋ ರೀತಿಯಲ್ಲಿ ನೋಡೋದಿಲ್ಲ, ಅದನ್ನ ತೀರಾ ಅಸಡ್ಡೆಯಿಂದನೇ ನೋಡ್ತಾರೆ. ಹಾಗಾಗಿ DonaldTrump ಈಗ ಏನ್ ಮಾಡಿದ್ದಾರೆ ಅದನ್ನ ಎಲ್ಲರೂ ಒಂದ್ ರೀತಿ ಕಡೆಗಣಸೆ ನೋಡ್ತಾರೆ ಅನ್ನೋದನ್ನ ನಾವು ಅರ್ಥ ಮಾಡ್ಕೋಬೇಕು. ಮೂರನೇ ವಿಚಾರ ಇಲ್ಲಿ ಮಾತಾಡ್ಬೇಕಾಗಿರೋದು, Maria Corina Machado ಅವರು ವಿಪಕ್ಷದ ನಾಯಕಿಯಾಗಿದ್ರು ವೆನೆಜುವೆಲಾದಲ್ಲಿ ಇಷ್ಟು ವರ್ಷ. ಈಗ ಹಂಗಾಮಿ ಸರ್ಕಾರ ಅಲ್ಲಿ ಏನಿದೆ, ನಿಕೋಲಾಸ್ ಮಡೂರೋ ಅವರ ಎಕ್ಸಿಟ್ ನಂತರ ಅಲ್ಲಿನ ಡೆಲ್ಸಿ ರಾಡ್ರಿಗೆಸ್ ಅನ್ನೋ ಉಪರಾಷ್ಟ್ರಪತಿ ಅಥವಾ ಉಪ ಅಧ್ಯಕ್ಷ ಯಾರಿದ್ರು, ಈಗ ಅವರು ಅಧ್ಯಕ್ಷೆಯ ರೂಪದಲ್ಲಿ ಪದ ಸ್ವೀಕಾರ ಮಾಡಿದ್ದಾರೆ. ಹಾಗಾಗಿ Maria Corina Machado ಅವರಿಗೆ ಬಹುಶಃ ಅನ್ನಿಸ್ತಿರ್ಬೋದು, ನಾನು ಟ್ರಂಪ್ಗೆ ಇನ್ನಷ್ಟು ಹತ್ರ ಆದ್ರೆ ನನಗೆ ಬಹುಶಃ ನಾಳೆ ದಿನ ಚುನಾವಣೆಗಳಾದ್ರು ಅಥವಾ ಇನ್ನೇನಾದ್ರೂ ಹಂಗಾಮಿ ಸರ್ಕಾರ ಹೋಗಿ ಸ್ಥಿರ ಸರ್ಕಾರ ಬರೋ ನಿಟ್ಟಿನಲ್ಲಿ ಕೆಲಸ ನಡಿಬೇಕಾದ್ರೆ ಬಹುಶಃ ನನಗೆ ಟ್ರಂಪ್ನಿಂದ ಏನಾದ್ರೂ ಸಹಾಯ ಆಗ್ಬೋದು ಅನ್ನೋ ರೀತಿ ಅವ್ರಿಗೆ ಅನ್ನಿಸ್ತಿರ್ಬೋದು. ಹಾಗಾಗಿ ವೈಯಕ್ತಿಕವಾಗಿ ಅವ್ರಿಗೆ ಏನಾದ್ರೂ ಉಪಯೋಗ ಆಗ್ತಿದೆ ಅಂತ ಅಥವಾ ಉಪಯೋಗ ಮಾಡ್ಕೊಳ್ಳೋಣ, ಉಪಯೋಗ ಪಡ್ಕೊಳ್ಳೋಣ ಅನ್ನೋ ರೀತಿಯಲ್ಲಿ ಅವ್ರು ಏನಾದ್ರೂ ಯೋಚನೆ ಮಾಡ್ತಾ ಹೀಗೆ ಮಾಡಿದ್ರು ಮಾಡಿರಬಹುದು ಅನ್ನೋದು ಒಂದು ಅಂಶ. ಹಾಗಾಗಿ ಇದೆಲ್ಲ ಅಂಶಗಳನ್ನು ನೋಡಿದ್ರೆ ಇದೊಂದು ರೀತಿಯ uncomfortable transfer of Nobel Peace Prize ಅನ್ನೋದೇ ಮೇಲ್ನೋಟಕ್ಕೆ ಕಾಣಿಸ್ತಾ ಇರೋದು. ನಮಸ್ಕಾರ.